ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು Bhargavi L L B serial ಸ್ಟೋರಿನ ನೋಡ್ಕೊಂಬರೋಣ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಭಾರ್ಗವಿ ಹಾಗೆ ಜೆ ಪಿ ಎಲ್ಲರೂ ಕೂಡ ಕೋರ್ಟ್ಗೆ ಬಂದಿರ್ತಾರೆ. ಆಗ ಜೆ ಪಿ ಫಸ್ಟಿಗೆ ಮಂಡನೆನ ಮಾಡ್ತಾರೆ. ಆಗ ಲಾಯರ್ ಬಂದು ಜೆ ಪಿ ನಿಮ್ಮ ವಾದನ ಮಂಡನೆ ಮಾಡಿ ಅಂತ ಹೇಳ್ತಾರೆ. ಏನು ಸರ್ ಇದು, ನಮ್ಮ ಆಪೋಸಿಟ್ ಭಾರ್ಗವಿ ಲಾಯರು ದಿನಕ್ಕೊಂದು ತಲೆಕೆಟ್ಟಂಗೆ ಮಾತಾಡ್ತಿದ್ದಾರೆ, ಅವರು ನಮ್ಮ ಸಮಯನ ತುಂಬ ವ್ಯರ್ಥ ಮಾಡ್ತಿದ್ದಾರೆ. ಒಂದ್ಸಲ ಈ ವಿಕ್ಕಿನ ತಪ್ಪು ಮಾಡಿದ್ದಾನೆ ಅಂತ ಹೇಳಿದ್ದಾರೆ, ಇನ್ನೊಂದು ಕಡೆ ಈಗ ಸಿತಾರಾದೇವಿನ ಇವ್ರನ್ನ ಕರ್ಕೊಂಬಂದಿದ್ದಾರೆ. ಇವರು ಇವರು ಎಂಥ ದೊಡ್ಡ ವ್ಯಕ್ತಿ ಅವರ ಪತ್ನಿ ಅಂತ ನಿಮ್ಮೆಲ್ರಿಗೂ ಕೂಡ ಗೊತ್ತು. ಅವರು ಶಕ್ತಿ ಪ್ರಸಾದ್ ಅವರ ಹೆಂಡತಿ, ಒಬ್ಬ ಮುಗ್ಧೆ ಅಂತ ನಾನು ಹೇಳೋಕ್ಕೆ ತುಂಬ ಇಷ್ಟಪಡ್ತೀನಿ. ಅಂಥದ್ರಲ್ಲಿ ಇಂತಹ ಗೃಹಿಣಿನ ಇವರು ಇವ್ರ ಮೇಲೆ ಆಪಾದನೆ ಮಾಡಿ ಕರ್ಕೊಂಬಂದಿದಾರ, ಇದು ಎಷ್ಟು ಸರಿ ನ್ಯಾಯ ಅಂತ ಗೊತ್ತಾಗ್ತಿಲ್ಲ. ಒಂದ್ಸಲ ಹೇಳಿದ್ರು ವಿಕ್ಕಿ ಕೊಲೆ ಮಾಡಿದ್ದಾನೆ ಅಂತ, ಈಗ ಹೇಳ್ತಿದ್ರೆ ವಿಕ್ಕಿ ಕೊಲೆನೇ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಇದೊಂದು ನಾನು ಮೊದಲಿಂದ ಹೇಳ್ಕೊಂಡೇ ಬಂದಿದ್ದೀನಿ ಸರ್, ಇದೊಂದು ಕಟ್ಟುಕತೆ, ಇದೊಂದು ಡೋಂಗಿ, ಹಾಗಾಗಿ ಇದನ್ನ ನಾನು ಒಪ್ಪಲ್ಲ ಸರ್. ಈ ಕೇಸ್ನ ಇಲ್ಲಿಗೆ ನೀವು ಮನ್ನಣೆ ಮಾಡಬೇಕು ಅಂತ ಅನ್ಕೋತೀರಾ, ಇದೆಲ್ಲ ಒಂದು ಕೊಲೆ ಅನ್ನೋದೇ ಒಂದು ಸುಳ್ಳು ಆರೋಪ ಅಂತ ಹೇಳ್ತಾರೆ. ಆಗ ಭಾರ್ಗವಿ, ಸರ್ ನಾನು ಇದ್ದಿದ್ದಕ್ಕೆ ಇಲ್ಲಿವರೆಗೂ ಬಂದಿದ್ದೀನಿ, ಸೊ ಹಂಗಾಗಿ ಕೇಸ್ನ ಓಪನ್ ಮಾಡಿದ್ದೀನಿ ಅಂತ ಹೇಳ್ತಾರೆ. ಭಾರ್ಗವಿ, ಮಧ್ಯದಲ್ಲಿ ನೀವು ಮಾತಾಡೋ ಹಾಗಿಲ್ಲ, ಸೊ ನೀವು ಸುಮ್ಮನೆ ಕೂರಿ, ಜೆ ಪಿ ಮಾತಾಡೋವರೆಗೂ ಜೆ ಪಿ ನೀವು ಮುಂದುವರಿಸಿ ಅಂತ ಹೇಳ್ತಾರೆ. Thank you sir ಅಂತ ಹೇಳ್ತಾರೆ. ನಾನೊಂದು ಫೋಟೋಜ್ ಫೋಟೋಜ್ನ ಕೊಡ್ತೀನಿ ಸರ್, ನೀವು ಅದನ್ನು ಕೂಲಂಕುಷವಾಗಿ ನೋಡಬೇಕು. ಇವ್ರ ಮೇಲೆ ಬಂದಿರುವಂತಹ ಆರೋಪನ ತುಂಬ ನೀಟಾಗಿ ಡಿಕ್ಲೇರ್ ಆಗಿ ಅಲ್ಲಿ ಗೊತ್ತಾಗುತ್ತೆ ವಿಷಯ ಅಂತ ಹೇಳ್ತಾರೆ. ಸರಿ ಆಯಿತು, ಏನದು ಅಂತ ಕೇಳ್ತಾರೆ. ಅದರಲ್ಲಿ ಏನು ತಪ್ಪು ಮಾಡಿದ್ದಾನೆ, ಏನು ನಡೆದಿದೆ ಸಂಧ್ಯಾ ಮತ್ತು ವಿಕ್ಕಿ ಮಧ್ಯೆ ಅನ್ನೋದು ಡೀಟೇಲ್ಸ್ ಆಗಿದೆ, ನೀವು ಆ ಪೆನ್ ಡ್ರೈವ್ನ ಹಾಕಿ ನೀವು ಒಂದ್ಸಲ ಪರಿವೀಕ್ಷಣೆ ಮಾಡಬೇಕು ಅಂತ ಹೇಳ್ತಾರೆ. ಸರಿ ಆಯಿತು ಕೊಡಿ ಅಂತ ಹೇಳ್ತಾರೆ. ಆಗ ಸಂಧ್ಯೆಗೆ ಸ್ವಲ್ಪ ಡೌಟ್ ಬರುತ್ತೆ. ಆಗೊಂದು ಯಾವುದಿದು ಪೆನ್ ಡ್ರೈವು ಅಂತ ಹೇಳ್ಬಿಟ್ಟು ಅಲ್ಲಿ ಆ ಒಂದು ವಿಡಿಯೋದಲ್ಲಿ ಸಂಧ್ಯಾ ಹಾಗೆ ಅವಳ ಸ್ನೇಹಿತರ ಜೊತೆ ನಡ್ಕೊಂಬರ್ತಿರ್ತಾರೆ. ಸರ್ ನೀವಲ್ಲಿ ಡೀಟೇಲ್ಸ್ ಆಗಿ ನೋಡ್ಬೋದು, ಅವಳು ಅವಳ ಸ್ನೇಹಿತೆ ಜೊತೆ ಬರ್ತಾ ಇದ್ದಾಳೆ. ಸೊ ಅವಳ ಸ ಫ್ರೆಂಡ್ನ ಅಲ್ಲೇ ಕೂರಿಸ್ಬಿಟ್ಟು ಅವಳ ಫ್ರೆಂಡ್ ಸ್ಫಟಿಕ ಜೊತೆ ಬರ್ತಾಳೆ. ಹಾಗಾಗಿ ಅವಳನ್ನ ಅಲ್ಲಿ ಕೂರಿಸ್ಬಿಟ್ಟು ಅವಳ ಮುಂದೆ ಬರ್ತಾಳೆ. ಆಗ ವಿಕ್ಕಿ ಹಿಂದೆನೇ ಬರ್ತಿದ್ದಾನೆ ನೋಡಿ ಸರ್, ತೂರಾಡ್ಕೊಂಡು ಹಾಗೆ ತುಂಬ ಕುಡ್ತಿದ್ದಾನೆ, ಅವನ ಹಿಂದೆ ತೂರಾಡ್ಕೊಂಡು ಹಾಗೆ ಹಾಗೆ ಬಂದಿದ್ದಾಳೆ. ಸಂಧ್ಯಾ ಅವನ ಹಿಂದೆನೇ ಕೂಡ ಬಂದು ಹೊರಟೋಗ್ತಾಳೆ ಇನ್ನೊಂದು ಕಡೆ. ಆಗ ವಿಕಿನೂ ಕೂಡ ಮನೆಗೆ ಹೋಗಿ ಮಲ್ಕೋತಾನೆ. ಆ ವಿಡಿಯೋದಲ್ಲಿ ತುಂಬ ಕ್ಲಿಯರಾಗಿ ಕಾಣಿಸ್ತಿದೆ ಸರ್, ನೀವು ಅದನ್ನು ಫುಲ್ಲು ನೀಟಾಗಿ ನೋಡಿ ನೋಡಬೇಕು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಶ್ರೀಮಂತ್ ಮತ್ತು ಅರ್ಜುನ್ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಏನೋ ಇದು, ನಿಮ್ಮ ಮಾವ ಎಷ್ಟು ಹೇಳಿದ್ರು ಕೂಡ ಅವ್ರ ಮನಸ್ಸು ಕರಗಲೇ ಇಲ್ಲ, ನಿನ್ನ ಕ್ಷಮಿಸ್ಲೇ ಇಲ್ವಲ್ಲೋ ಅಂತ ಅನ್ಕೋತಿರ್ತಾನೆ ಅರ್ಜುನ್. ಅದೇಗೋ ಕ್ಷಮಿಸ್ಬಿಡ್ತಾರೆ ನಿನ್ನ, ಅಷ್ಟೆಲ್ಲ ನೀನು ಮಾಡಿದ್ಯಾ, ಅಷ್ಟೆಲ್ಲ ಬೈದಿದ್ಯಾ ಬಾಯಿಗೆ ಬಂದಂಗೆ. ಅದು ಇಪ್ಪತ್ನಾಲ್ಕು ವರ್ಷ ಅವ್ರ ಮಗಳನ್ನ ಕಷ್ಟಪಟ್ಟು ಬೆಳೆಸಿದ್ದಾರೆ. ಅಂಥದ್ರಲ್ಲಿ ಅವ್ರ ಮುಂದೆ ಆಗ ಬಾಯಿಗೆ ಬಂದಾಗ ಬೈದರೆ ಇನ್ನೇನು ಮಾಡೋಕ್ಕಾಗುತ್ತೆ? ಅವ್ರ ಅನ್ ಅವ್ರು ಕೋಪ ಮಾಡ್ಕೊಳ್ಳೋದ್ರಲ್ಲೂ ಒಂದು ತೀರ್ಮಾನ ಇದೆಯಪ್ಪ, ಕ್ಷಮಿಸ್ತಾರೆ ಸುಮ್ಮನಿರು ಆಯಿತಾ, ಆ ಆ ಟೈಮು ಕೂಡ ಬರುತ್ತೆ. ನೀನು ಈಗ ಭಾರ್ಗವಿನ ಹೇಗೆ ಅರ್ಥ ಮಾಡ್ಕೊಂಡಿದ್ಯೋ ಹಾಗೆ ಅವರು ಕೂಡ ನಿನ್ನ ಅರ್ಥ ಮಾಡ್ಕೋತಾರೆ, ಹಾಗೆ ಎಲ್ಲರೂ ಒಳ್ಳೇದಾಗುತ್ತೆ. ಹಾಗೆ ಜಿಂಗಿ ಚಕ ಜಿಂಗಿ ಚಕ ಇಬ್ಬರು ಕೂಡ ಮಧ್ಯೆ ಉಂಟಾಗುತ್ತೆ ಅಂತ ಹೇಳ್ತಾರೆ. ಹೇ ಸುಮ್ಮನಿರಿ ಮಾವ ಅಂತ ಹೇಳ್ತಾರೆ. ಆಗ ಶ್ರೀಮಾನ್ಗೆ ಒಂದು ಡೌಟ್ ಬರುತ್ತೆ, ಅರ್ಜುನ್ ಆದರೂ ಕೂಡ ನನಗೆ ನಿಮ್ಮ ಅತ್ತಿಗೆ ಮೇಲೆ ಸ್ವಲ್ಪ ಡೌಟು ಕಣೋ ಅಂತ ಹೇಳ್ತಾರೆ. ನಮ್ಮ ಅತ್ತಿಗೆ ಮೇಲೆ ಯಾಕೆ ಅಂತ ಕೇಳ್ತಾರೆ. ಸರ್ ನೀವು C C ಫು C C T V footage ಮೇಲೆ ನೋಡಿದ ಮೇಲೆ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಜೆ ಪಿ ಹೇಳ್ತಾ ಇರ್ತಾರೆ. ಅಲ್ಲಿ ಸಂಧ್ಯಾ ವಿಕ್ಕಿ ಹತ್ರ ಹೋಗಿ ದುಡ್ಡಿಗೋಸ್ಕರ ಅಲ್ಲಿ ಅವನ ಹತ್ರ ಬೇಡ್ತಿರ್ತಾಳೆ. ಅದು ಅವನ ಹತ್ರ ಕೂಲಂಕುಷವಾಗಿ ಗೊತ್ತಾಗ್ತಿದೆ. ನೀವು ಅದನ್ನು ಸ್ವಲ್ಪ ಪರಿವೀಕ್ಷಣೆಯಾಗಿ ಮಾಡಬೇಕು. ಇದೆಲ್ಲ ಎಲ್ಲ ಒಂದು ಕಟ್ಟುಕತೆ ಸರ್, ದಯವಿಟ್ಟು ಇದನ್ನು ಪರಿವೀಕ್ಷಣೆ ಮಾಡಿ. ನಾನು ಅಪೋಸಿಟ್ ಲಾಯರ್ ಭಾರ್ಗವಿಗೆ ಶಕ್ತಿ ಪ್ರಸಾದ್ ಅವರ ಕುಟುಂಬದ ಮೇಲೆ ಏನು ದ್ವೇಷ ಇದೆಯೋ ನನಗಂತೂ ಗೊತ್ತಿಲ್ಲ ಸರ್. ಒಂದ್ಸಲ ವಿಕ್ಕಿನ ಕರ್ಕೊಂಬರ್ತಾರೆ, ಒಂದ್ಸಲ ಅವ್ರ ತಾಯಿನ ಕರ್ಕೊಂಬರ್ತಾರೆ. ಈ ನಗರದಲ್ಲಿ ಯಾವುದೇ ಒಂದು ಕೆಟ್ಟ ಕೆಲಸ ನಡೆದ್ರು ಅದರಲ್ಲಿ ವಿಕ್ಕಿನೇ ಅಪರಾಧಿ ಅಂತ ಹೇಳಿ ಅವನನ್ನು ಕರ್ಕೊಂಬರೋದು ಎಷ್ಟು ಸರಿ ಸಾಧ್ಯ ಅಂತ ಹೇಳ್ತೀರಾ? ಅವರ ಒಂದು ಮಾನನಷ್ಟ ಮೊಕದ್ದಮೆನ ಅವ್ರ ಮೇಲೆ ಇರ್ಬೋದು. ಅವರು ಯಾವುದೇ ತಪ್ಪು ಮಾಡಿದ್ರು, ಯಾರೇ ತಪ್ಪು ಮಾಡಿದ್ರು ವಿಕ್ಕಿನೇ ತಪ್ಪು ಮಾಡಿದ್ದೆ ಅನ್ನೋದು ಎಷ್ಟು ಸತ್ಯ ಹೇಳಿ ಸರ್. ಈಗ ಒಂದು ಮುಗ್ಧ ಗೃಹಿಣಿಯಾದಂತಹ ನನ್ನ ಲಾ ನನ್ನ ಅಪೋಸಿಟ್ ಲಾಯರ್ ಅವರು ಸಿತಾರಾದೇವಿ ಮೇಲೆ ಸುಮ್ಮ ಸುಮ್ಮನೆ ಆಪಾದನೆ ಮಾಡ್ತಿದ್ದಾರೆ. ದಯವಿಟ್ಟು ನೀವು ಈ ಕೇಸನ್ನು ಇಲ್ಲಿಗೆ ಮುಗಿಸ್ಬೇಕು. ಅವರು ಯಾವುದೇ ರೀತಿ ಏನೂ ಕೂಡ ತಪ್ಪನ್ನ ಮಾಡಿಲ್ಲ. ಸಂಧ್ಯಾ ಹಿಂದೆ ಹೋದ್ಮೇಲೆ ಆ ಕುಡಿದ ಮತ್ತಿನಲ್ಲಿ ಅವರು ಮನೆಗೆ ಹೋಗಿ ಮಲ್ಕೊಂಡಿದ್ದಾರೆ. ಅದಲ್ಲದೆ ಸಿತಾರಾ ಅವರ ಒಂದು ಫೋನ್ ಕೂಡ ಅವರ ಮನೆಯಲ್ಲೇ ಒಂದು ಲೊಕೇಟ್ ಆಗಿ ಲೊಕೇಟ್ ಆಗಿರೋದು ನಮಗೆ ಗೊತ್ತಾಗ್ತಿದೆ. ಇಲ್ಲಿ ಅವರು ಸುಳ್ಳು ಹೇಳ್ತಿದ್ದಾರೆ, ಅವ್ರ ಮೇಲೆ ಸುಳ್ಳು ಅಪವಾದನೆ ಮಾಡ್ತಿದ್ದಾರೆ ಅನ್ನೋದು ಇಲ್ಲಿ ಕೂಲಂಕುಷವಾಗಿ ನಮಗೆ ಗೊತ್ತಾಗ್ತಿದೆ ಅಂತ ಹೇಳ್ತಾರೆ. ಭಾರ್ಗವಿಗೆ ಏನು ಹೇಳ್ತಿದ್ದಾರೆ ಅನ್ನೋದು ಒಂದು ಕೂಡ ಗೊತ್ತಾಗ್ತಿಲ್ಲ. ಇನ್ನೊಂದು ಕಡೆ ಶ್ರೀಮಾನ್ ಹೇಳ್ತಿರ್ತಾರೆ, ಹೌದು ಕಣೋ, ನನಗೆ ನಿಮ್ಮ ಅತ್ತಿಗೆ ಮೇಲೆ ತುಂಬ ಬಲವಾಗಿ ನನಗೆ ಅನುಮಾನ ಇದೆ. ಅವಮ್ಮ ಯಾವಾಗ ನೋಡಿದರೂ ಕೂಡ ಭಾರ್ಗವಿ ಜೊತೆ ಜಗಳ ಆಡ್ತಾನೆ ಇರ್ತಾನೆ, ಭಾರ್ಗವಿ ಜೊತೆ ಗುಣ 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 ಅಂತ ಗುಣಗ್ತಾನೆ ಇರ್ತಾಳೆ. ನನಗಂತೂ ನನಗೆ ನೋಡಿ ನೋಡಿ ನನಗೆ ಸಾಕಾಗಿದ್ದೆ. ಏ ಮಾವ, ಆ ಥರ ಏನೂ ಇಲ್ಲ, ಅಕ್ಕ ತಂಗಿ ಅಂದಮೇಲೆ ಅಲ್ಲಿ ಜಗಳ ಇದ್ದೇ ಇರ್ತದೆ ಮಾವ, ಅದಕ್ಕೆಲ್ಲ ಯಾಕೆ ಇಲ್ಲ ಕಣೋ, ಇಲ್ಲಿ ಏನೋ ಬೇರೆ ಇದೆ. ಭಾರ್ಗವಿ ಎರಡೂ ಮನೆಯವರು ಆದಷ್ಟು ಬೇಗ ಒಂದಾಗಲಿ ಅಂತ ಹೇಗೆ ಆಶಿಸ್ತಾರೆ. ಆದರೆ ಎಲ್ಲದಕ್ಕೂ ಮನೇಲಿ ನಡೀತಿರೋ ಎಲ್ಲ ಬೃಂದನೇ ಕಾರಣ ಅನ್ನೋದು ನನಗೆ ತುಂಬ ಮನಸ್ಸಿಗೆ ಹೊಳಿತಿದೆ. ಬಟ್ ಅವರು ಉದ್ದೇಶನೇ ಬೇರೆ ಏನೋ ಇದೆ. ಅವರು ನಮ್ಮ ನಿಮ್ಮಿಬ್ಬರು ಬಾಳಲು ಕೂಡ ಏನೋ ಮಾಡ್ತಿದ್ದಾರೆ, ಏನೋ ನಡೆಸ್ತಿದ್ದಾರೆ ಅಂತ ಹೇಳ್ತಾರೆ. ನೀನು ನಿಮ್ಮ ಸಂಸಾರದ ಬಗ್ಗೆ ಎಚ್ಚೆತ್ಕೊಳ್ಳಿಲ್ಲ ಅಂದರೆ ನೀನು ನಿನ್ನ ಸಂಸಾರನ ಕಳ್ಕೊಬೇಕಾಗುತ್ತೆ ಕಳ್ಕೊಬೇಕಾಗುತ್ತೆ ಅಂತ ಹೇಳ್ತಾ ಇರ್ತಾರೆ ಶ್ರೀಮಾನ್ ಅರ್ಜುನ್ಗೆ. ಇನ್ನೊಂದು ಕಡೆ ತನ್ನ ವಾದ ಎಲ್ಲನೂ ಮಂಡಿಸ್ಬಿಟ್ಟು ಜಿ ಪಿ ಹೋಗಿ ಕೂತಿರ್ತಾನೆ. ಆಗ ಅವರ ಜೂನಿಯರ್ ಲಾಯರ್, ಏನು ಸರ್ ಬೃಂದ ಮೇಡಮ್ ಬರಲೇ ಇಲ್ಲ, ಸಾಕ್ಷಿ ತೊಗೊಂಬರ್ತಾನೆ ಅಂದರೆ ನೀವು ಆ ಹೆಂಗಸ್ರನ್ನೆಲ್ಲ ನಂಬಾರ್ದು ಸರ್, ನಾವು ನಂಬೇನೆ ಹೀಗೆ ಕೆಟ್ಟ ಕೂತಿರೋದು ಅಂತ ಹೇಳ್ತಾರೆ. ಇಷ್ಟೊತ್ತಾಯಿತು ಇನ್ನೂ ಬರಲೇ ಇಲ್ವಲ್ಲ, ಬಂದೇ ಬರ್ತಾಳೆ ಅಂತ ಹೇಳ್ತಾರೆ. ಆಗ ಜಡ್ಜ್ ಇದು, ಏನಮ್ಮ ಭಾರ್ಗವಿ, ಒಂದ್ಸಲ ವಿಕ್ಕಿ ತಪ್ಪು ಮಾಡಿದ್ದಾನೆ ಅಂತ ಹೇಳ್ತೀಯಾ, ಈಗ ಅವರಮ್ಮ ತಪ್ಪು ಮಾಡಿದ್ದಾನೆ ಅಂತ ಹೇಳ್ತಿದ್ದೀರಾ, ಈ ಥರ ಸುಮ್ಮ ಸುಮ್ಮನೆ ಆಪಾದನೆ ಮಾಡೋದು ತುಂಬ ತಪ್ಪು ಕಣಮ್ಮ.
ಕೋರ್ಟ್ ಸಮಯನ ಹಾಳು ಮಾಡಬಾರ್ದು ಅಂತ ಹೇಳ್ತಾರೆ. ಸರ್, ನೀವು ಪರ್ಮಿಷನ್ ಕೊಟ್ಟರೆ ನಾನು ವಾದನ ಮಂಡಿಸ್ತೀನಿ ಸರ್. ಆಯ್ತಮ್ಮ, ವಾದ ಮಂಡಿಸು ಅಂತ ಹೇಳ್ತಾರೆ. ಆಗ ನಾನು ಒಂದಿಷ್ಟು ಪ್ರಶ್ನೆಗಳನ್ನ ಸಿತಾರಾದೇವಿನ ಕೇಳಬೇಕು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಜೆ ಪಿಗೆ ಭಯ ಆಗ್ತಿರುತ್ತೆ, ಇವಳು ಎಲ್ಲಿ ಶುರು ಮಾಡಿಲ್ಲಲ್ಲ, ಏನು ಏನು ಮಾಡ್ತಾಳೋ ಅಂತ ಅನ್ಕೋತಿರುತ್ತೆ. ಆಗ ಕೇಳ್ತಾರೆ, ಮಾಮೂಲಿ ಸತ್ಯ ಪ್ರಮಾಣ ನಿಮಗೆ ಗೊತ್ತಲ್ಲ, ಹಾಗಾಗಿ ಸರಿ ಸರ್, ನಾನು ನನ್ನ ವಾದನ ಮಂಡಿಸ್ತೀನಿ ಅಂತ ಕೇಳ್ತಾರೆ. ಆಗ ಸಿತಾರಾದೇವಿ ಹತ್ರ ಬಂದ್ಬಿಟ್ಟು ಪ್ರಮಾಣ ಮಾಡಿಸ್ಕೊತಾರೆ. ನಾನು ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನು ಬಿಟ್ಟು ಬೇರೆ ಏನೂ ಹೇಳುವುದಿಲ್ಲ ಅಂತ ಹೇಳ್ತಾರೆ. ಆಗ ಭಾರ್ಗವಿ ಕೇಳ್ತಾರೆ, ನಿಮ್ಮ ಹೆಸರೇನು ಅಂತ ಕೇಳ್ತಾರೆ. ಸಿತಾರಾ ಅಂತ ಕೇಳ್ತಾರೆ. ಹೌದಾ, ನೀವು ಏನು ಮಾಡ್ಕೊಂಡಿದ್ದೀರಾ? ಹೌಸ್ ವೈಫು, ಮನೆ ಗೃಹಿಣಿ ಅಂತ ಹೇಳ್ತಾರೆ. ಹೌದಾ, ಹಾಗಾದರೆ ನೀವು ಸಂಧ್ಯಾನ ಏನು ಕೊಲೆ ಮಾಡಿದ್ರಿ ಅಂತ ಹೇಳ್ತಾರೆ. ನಾನು ಇಲ್ಲ, ನಾನು ಕೊಲೆ ಮಾಡಿಲ್ಲ ಅಂತ ಹೇಳ್ತಾರೆ. ಹಾಗಾದರೆ ನೀವು ಹೇಗೆ ಒಪ್ಕೊಂಡ್ರಿ ನಾನು ಸಂಧ್ಯಾನ ಕೊಲೆ ಮಾಡಿದ್ದೀನಿ ಅಂತ ಅಂತ ಅಂತಿರ್ತಾರೆ. ಇನ್ನೊಂದು ಕಡೆ ಶ್ರೀಮಾನು, ಹಾಗಿದ್ರೆ ನಿಮ್ಮ ಅದಕ್ಕೆ ಎಷ್ಟೊತ್ತಿಗೆ ಕೋರ್ಟಿಗೆ ಬರಬೇಕಿತ್ತು, ಯಾಕೆ ಬಂದಿಲ್ಲ ಅಂತ ಕೇಳ್ತಿರ್ತಾನೆ. ಆಗ ಸೀತಾರಾದೇವಿನ ಒಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತಿರ್ತಾರೆ. ನೀವು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣನ್ನ ಕೊಲೆ ಮಾಡ್ಸೋಕ್ಕೆ ನಿಮ್ಗೆ ಹೇಗ್ರಿ ಧೈರ್ಯ ಬಂತು ಅಂತ ಹೇಳ್ತಾರೆ. ಇಲ್ಲ, ನಾನು ಕೊಲೆ ಮಾಡಿಸಿಲ್ಲ, ನಾನು ಕೊಲೆ ಮಾಡಿಲ್ಲ. ಓ, ಹಾಗಾದ್ರೆ ಕೊಲೆ ಮಾಡಿಲ್ಲ, ಕೊಲೆ ಮಾಡಿಸಿದ್ದೀರಾ ಅಲ್ವಾ ಅಂತ ಹೇಳ್ತಾರೆ. ನಾನು ಎಷ್ಟು ಸಲ ಹೇಳಿದ್ರು ಅಷ್ಟೇ, ಅದೇ ಒಪ್ಕೊಂಡ್ರಿ ಆಗಲೇ ಪೊಲೀಸ್ ಸ್ಟೇಷನಲ್ಲಿ ನಾನೇ ಕೊಲೆ ಮಾಡಿದ್ದು ಅಂತ, ನೀವು ಹಾಗಾದ್ರೆ ಬೇಕು ಬೇಕು ಅಂತ ಒಪ್ಕೊಂಡ್ರಾ ಪೊಲೀಸ್ ಸ್ಟೇಷನಲ್ಲಿ ಅಂತ ಹೇಳ್ತಾರೆ. ಸರ್, ನೀವು ಇಲ್ಲಿ ನೋಡ್ಕೋಬೋದು, ಅಲ್ಲೊಂದು ಹೇಳಿ ಇಲ್ಲೊಂದು ಹೇಳಿ ಸುಳ್ಳು ಹೇಳ್ತಿದ್ದಾರೆ ಸರ್ ಸೀತಾರಾದೇವಿಯವರು, ಇವರು ಕೊಲೆ ಮಾಡಿದ್ದಾರೆ ಅನ್ನೋದಕ್ಕೆ ಬಲವಾಗಿ ಸಾಕ್ಷಿ ಇದೆ ಅಂತ ಹೇಳ್ತಾರೆ. ಆಗ ಜೆ ಪಿ ಹೇಳ್ತಾರೆ, ಸರ್ ಅಬ್ಜೆಕ್ಷನ್ ಓವರ್ ರೋಲ್, ಇವರು ಕೊಲೆ ಮಾಡಿದ್ದಾರೆ ಅಂತ ಒಪ್ಕೊಳ್ಳಿ ಅಂತ ಹಿಂಸೆ ಮಾಡ್ತಾ ಇದ್ದಾರೆ. ಆಗ ಜೆ ಪಿ ಪಾಟೀಲು, ಹೌದು, ಇವರು ನಮ್ಮ ಅಪೋಸಿಷನ್ ಲಾಯರ್ ಭಾರ್ಗವಿಯವರು ಕೊಲೆ ಮಾಡಿದ್ದಾರೆ ಅಂತ ಒಪ್ಕೊಳ್ಳಿ ಅಂತ ಹಿಂಸೆ ಮಾಡ್ತಿರೋದು ಇಲ್ಲಿ ಎದ್ದು ಕಾಣ್ತಿದೆ ಸರ್, ಇಲ್ಲಿ ಯಾರು ಯಾರನ್ನು ಕೂಡ ಬಲವಂತ ಮಾಡ್ತಿಲ್ಲ ಜೆ ಪಿ, ಸ್ವಲ್ಪ ಸಮಾಧಾನವಾಗಿರು, ಮುಂದುವರಿಸಿ ಅಂತ ಹೇಳ್ತಾರೆ. ನಾನು ಇನ್ನೊಂದು ಸಾಕ್ಷಿನ ಇಲ್ಲಿ ಪರಿಗಣಿಸಬೇಕು ಸರ್, ಒಂದು ಮುಖ್ಯ ಸಾಕ್ಷಿ ಸಿಕ್ಕಿದೆ, ಸೊ ನಾನು ಅವರನ್ನ ವಿಚಾರಣೆ ಮಾಡಬೇಕು, ಅನುಮತಿ ಕೊಡ್ತೀರಾ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ತಾರೆ. ಆಗ ಕಟ್ಟೆ ಕಟ್ಟೆಗೆ ಬಂದು ನಿಂತ್ಕೊಳ್ಳಿ ಶಂಕರ್ ಅವರೇ ಅಂತ ಹೇಳ್ತಾರೆ. ಏನು ನಿಮ್ಮ ಹೆಸರು? ಶಂಕರ್. ಹೋ, ಶಂಕರ್ ಅಲಿಯಾಸ್ ಶಂಕರುನಾ ಅಂತ ಹೇಳ್ತಾರೆ. ನೀವೇನು ಮಾಡ್ತಿರೋದು? ಪರವಾಗಿಲ್ಲ ಹೇಳಿ, ನೀವೇನು ಕೆಲಸ ಮಾಡ್ತಾಯಿದ್ದೀರಾ ಅಂತ ಕೇಳ್ತಿರ್ತಾರೆ. ಅವನು ಅದು ಅದು ಅಂತ ನಾವು ಶಕ್ತಿ ಪ್ರಸಾದ್ ಅವರ ಆಫೀಸಲ್ಲಿ ಡ್ರೈವರ್ ಆಗಿದ್ದೀನಿ ಅಂತ ಹೇಳ್ತಾರೆ. ಹೋ, ನೀವು ಏನು ಡ್ರೈವರ್ ಆಗಿದ್ದೀರಾ? ಹಾಗಾದರೆ ಇವ್ರ ಜೊತೆ ನೀವು ಏನು ಮಾಡ್ತಾಯಿದ್ರಿ, ಫಸ್ಟ್ ಏನು ಮಾಡ್ತಾಯಿದ್ರಿ ಅಂತ ಕೇಳ್ತಾರೆ. ಪರವಾಗಿಲ್ಲ ಹೇಳಿ, ಫಸ್ಟ್ ಏನು ಕೆಲಸ ಮಾಡ್ತಾಯಿದ್ರಿ? ಇವ್ರು ಇವ್ರ ಹತ್ರ ಕೆಲಸ ಮಾಡೋಕ್ಕೂ ಮುಂಚೆ ನೀವು ಅವರು ಏನು ಕೆಲಸ ಮಾಡ್ತಾಯಿದ್ರಿ ಹೇಳ್ತೀರಾ ಸ್ವಲ್ಪ? ಪರವಾಗಿಲ್ಲ ಹೇಳಿ ಅಂತ ಹೇಳ್ತಾರೆ. ನಿಮ್ಮ ಮೇಲೆ ನನ್ನ ಮೇಲೆ ರೌಡಿ ಶೀ ಕೇಸಸ್ಗಳು ಇದೆ ಮೇಡಮ್ ಅಂತ ಹೇಳ್ತೀರಾ. ಹೋ, ಅಲ್ಲಿಗೆ ನೀವು ಅರ್ಥ ಮಾಡ್ಕೋಬೇಕು ಇವರು ಎಂಥ ವ್ಯಕ್ತಿ ಅಂತ. ಇವರು ಮಾಡಿರುವಂತಹ ಎಲ್ಲ ಕೊಲೆಗಳನ್ನು ಈ ಶಕ್ತಿ ಪ್ರಸಾದ್ ಅವರು ಇಲ್ಲಿ ಮನ್ನಾ ಮಾಡ್ತಾ ಬಂದಿದ್ದಾರೆ ಅಂತ ಹೇಳ್ತಾರೆ. ಆಗ ಜಿಪ್ ಜಿ, ಏನು ಸರ್ ಇದು, ಅವರ ಒಂದು ಬಟ್ಟೆ ಒಂದು ಅವರ ಮುಖ ನೋಡಿ ಅವ್ರನ್ನ ಕೊಲೆಗಡ್ಕ ಅಂತ ಹೇಳೋದು ಎಷ್ಟು ಸತ್ಯ ಹೇಳಿ ಸರ್ ಅಂತ ಹೇಳ್ತಾರೆ. ಆಗ ಅಬ್ಜೆಕ್ಷನ್ ಓವರ್ ರೋಲ್ಡ್ ಅಂತ ಹೇಳ್ಬಿಟ್ಟು ಜೆ ಪಿನ ಹಾಗೆ ಕೂರಿಸ್ತಾರೆ. ಹೌದು, ಇವರು ಎಷ್ಟು ಒಳ್ಳೆ ವ್ಯಕ್ತಿ ಅನ್ನೋದು ಗೊತ್ತಾಗದೆ ಇವ್ರ ಇವ್ರ ಮೇಲೆ ಆಲ್ರೆಡಿ ಎಷ್ಟು ಕೇಸಸ್ಗಳಿದೆ ಅನ್ನೋದಕ್ಕೆ ನಾನು ಇವ್ರ ಬಗ್ಗೆ ಒಂದು ಪ್ರೂಫ್ನ ತಗೊಂಬಂದಿನಿ, ನೀವು ಅದನ್ನು ಕೂಲಂಕುಷವಾಗಿ ನೋಡಬೇಕು ಸರ್. ಇವ್ರ ಮೇಲೆ ಆಲ್ರೆಡಿ ಸಾಕಷ್ಟು ಆಪಾದನೆಗಳು ಇವೆ, ಅಂಥದ್ರಲ್ಲಿ ಇವ್ರು ಹೇಗೆ ಒಳ್ಳೆ ವ್ಯಕ್ತಿ ಆಗೋಕ್ಕೆ ಸಾಧ್ಯ ಹೇಳಿ ಸರ್ ನೀವು? ಇವರಿಂದನೇ ಆ ಕೊಲೆ ನಡೆದಿರೋದಕ್ಕೆ ಬಲವಾದ ಸಾಕ್ಷಿ ಇದೆ ಅಂತ ಇಲ್ಲಿ ಸಾರಿ ಸಾರಿ ಹೇಳ್ತಿದೆ. ಈ ಸಿತಾರಾದೇವಿ ಇವ್ರ ಮೂಲಕ ಆ ಸಂಧ್ಯನ ಕೊಲೆ ಮಾಡಿಸಿದ್ದಾರೆ. ಇದು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.